ಎಕರ ಜಮೀನ್ ತೆಗ್ದವ್ರ ಇದ್ರ ಕಾಪಾಡಿ ಹೋರಿ ವ್ಯಾಪಾರ ಮಾಡಿ ಅದ್ರಲ್ಲಿ ದುಡ್ದು ನಾವ್ ಒಂದ್ ಕೋಟಿ ರೂಪಾಯಿ ದುಡ್ ಮಾಡಿದ್ರು ನಮ್ಮ ಹತ್ರ ಯಾರ ಬರಲ್ಲ ಒಂದು ಓರಿ ಅದಂದ್ರೆ ಎಲ್ಲಿ ಎಲ್ಲಿ ಯಾವ ನಾಲ್ಕು ಸ್ಟೇಟ್ ಇಂದ ಒಳ್ಳೆ ಓರಿ ಕಟ್ಟಿದ್ರೆ ಬೀಡಿಂಗ್ ಬಿಟ್ರೆ ಒಂದು ಒಳ್ಳೆ ಹಸು ಕಟ್ಟಿದ್ರೆ ಈ ತರ ಕರಾಯ ಬಿಟ್ರೆ ಒಂದ್ ಲಕ್ಷ ಒಂದ್ ಲಕ್ಷ ಸೆಲೆಕ್ಷನ್ ಮಾಡ್ತೀರಾ ಮಾಡ್ತೀರ ನಮಸ್ತೆ ನಾವಿವತ್ತು ಹಸು ಬಗ್ಗೆ ವಿಡಿಯೋ ಮಾಡಕ್ ಬಂದಿದ್ರಿ ಬರೀ ಹಸುಗಳೇ ನೋಡ್ಸಾರಲ್ಲ ಹಸು ಹಸು ಇರ್ಬೇಕಾದ್ರೆ ಓರಿ ಇರ್ಬೇಕು ನಾವು ಬೀಜಕ್ಕಾದ್ರೆ ಸೀಮೆ ಸುಟ್ಟಂಗೆ ಸೆವೆನ್ ಕೊಡ್ಸಕ್ ಆಗಲ್ಲ ಬೀಜ ದೋರಿ ಕಟ್ಟೋದ್ ಹೆಂಗ್ ಆದ್ರೆ ಎಲ್ರು ಕಟ್ಟಕದ ಯಾರು ಕೆಲವರು ಎಷ್ಟೋ ಹಳ್ಳಿಗಳಾಗ ಹಳ್ಳಿ ಹುಡುಕಿದ್ರು ಒಂದ್ ಓರಿ ಸಿಗಲ್ಲ ಕೆಲವ್ರು ಮಾತ್ರ ಕಟ್ತಾರೆ ಅದು ಯಾಕೆ ಏನು ಬೀಜದ ಬೀಜದೋಳಿ ಕಟ್ಟೋದ್ರಿಂದ ಲಾಭ ಏನು ನಷ್ಟ ಏನು ಅವ್ರು ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾರೆ ಅದನ್ನೆಲ್ಲ ಮಾತಾಡ್ತಾರ ಅಂತ ಹೇಳ್ಬಿಟ್ಟು ಇವತ್ತೊಂದು ಒಂದ್ ಕಡೆ ಬಂದಿದ್ರಿ ಅವ್ರ ಪರಿಚಯ ಅವರೇ ಮಾಡ್ತಾರೆ ಯಾಕಂದ್ರೆ ಇವ್ರು ತುಂಬಾ ವಿಶೇಷ ಯಾಕಂದ್ರೆ ರಾಮನಗರ ಕರ್ಕಪುರ ಮಾಗಡಿ ಮೈಸೂರು ಈ ಕಡೆ ಎಲ್ರಿಗೂ ಚಿರಪರಿಚಿತ ಪರಿಚಿತ ಯಾರ್ಯಾರ ಹಳ್ಳಿಕಾರ ಕಟ್ತಾರೋ ಅವ್ರಿಗೆಲ್ಲರೂ ತುಂಬಾ ಹಳ್ಳಿ ವಿಡಿಯೋ ನೋಡಿದಾರ ಇವ್ರ್ ನೋಡಿರ್ತಾರೆ ಈ ಹೊಸ ಹೊಸಬ್ರು ಯಾರು ನೋಡ್ತಾ ಇದ್ರೆ ಅವ್ರು ಮಾತ್ರ ನಾವು ಪರಿಚಯ ಮಾಡ್ಕೊಡ್ಬೇಕಾಗ್ತದೆ ನಮಸ್ಕಾರಣ್ಣ ನಮಸ್ಕಾರ ನಿಮ್ ಹೆಸರು ಸರ್ ನಮ್ಮ ಹೆಸರು ಶ್ರೀಕಂಠಪ್ಪ ಅಂದ್ಬಿಟ್ಟು ನಾವು ನಮ್ದು ವಿಲೇಜ್ ಬಂದು ದಾಸವಲ ಬೆಟ್ಲ ಪಂಚಾಯತ್ ದೇನಿಗೊಟ್ಟ ತಾಲೂಕು ಕೃಷ್ಣಗಿರಿ ಡಿಸ್ಟಿಕ್ ಅಣ್ಣ ತಮಿಳುನಾಡು ಸುಮಾರು ಜನ ಸುಮಾರು ವರ್ಷದಿಂದ ದನ ಓರಿ ಕಟ್ತಾರಣ್ಣ ನಮ್ಮ ಮನೆಯವ್ರೆ ಆದಿಕಾಲದಿಂದ ಕಾಲಿಂದ ನಮ್ಮ ಅಪ್ಪಾರು ತಾ ಅಪ್ಪಾರ ತಾತಾರು ಸುಮಾರು ನಮ್ಮ ಹೋರಿ ಇದ್ರಿಂದಾನೆ ವಿಶೇಷದನ್ನೇ ಒಂದು ನಲ್ವತ್ತು ಎಕರೆ ಜಮೀನ್ ತೆಗ್ದವ್ರ ಇದ್ರ ಇದ್ರ ಕಾಪಾಡಿ ಹೋರಿ ವ್ಯಾಪಾರ ಮಾಡಿ ಅದ್ರಲ್ಲಿ ದುಡ್ದು ಏನೋ ಮಾಡವ್ರ ಆದ್ರೆ ಇವಾಗ ಅಷ್ಟು ದುಡಿಯಕ್ಕೆ ಆಗಲ್ಲ ಏನೋ ಒಂದ್ ಹೆಸ್ರು ಕಾ ಅವರು ಕಟ್ಕೊಂಡ್ ಬಂದಿದ್ ಹೆಸರು ಕಾಪಾಡೋಣ ಅಂದ್ಬಿಟ್ಟು ನಾ ಕಾಪಾಡ್ಕೊಂಡು ನಾವ್ ಅದನ್ನ ಮೈಂಟೈನ್ ಮಾಡ್ಕೊಂಡು ಒಂದು ಖುಷಿ ಬೀಜದೋರಿ ಅಂದ್ರ ನಾವ್ ಒಂದು ಕೋಟಿ ರೂಪಾಯಿ ದುಡ್ಡ್ ಮಾಡಿ ಇದ್ರೆ ಹತ್ರ ಯಾರೋ ತರಲ್ಲ ಒಂದು ಓರೆ ಅದ ಅಂದ್ರೆ ಎಲ್ಲಿ ಎಲ್ಲಿ ಯಾವ ನಾಲ್ಕ್ ಸ್ಟೇಟ್ ಇಂದ ಬರ್ತಾರ ನಮ್ಗೆ ಒಂದು ಬೀಚ್ ದೋರಿ ಒಳ್ಳೆದಂದ್ರ ನಾಲ್ಕ್ ಸ್ಟೇಟಿಂದ ಬಂದ ಓರಿ ನೋಡ್ಕೊಂಡು ಚೆನ್ನಾಗ್ ಸಾಕಿದ್ರಿ ಅಂತಾರೆ ಅದೇ ನಮಗೊಂದು ಖುಷಿ ಅದ್ರ ಜೊತೆಕ ಎಲ್ರು ಸಾಮಾನ್ಯವಾಗಿ ಹಸು ಸಾಕ್ತಾರೆ ಅದೇನ ನೀವು ಓರಿನೇ ಸಾಕ್ಬೇಕಂತ ಏನ್ ವಿಶೇಷ ಓರಿ ಅಂದ್ರೆ ಅದೊಂದು ಕಾಯಿಸ್ ಚೆನ್ನಾಗಿರುತ್ತೆ ಆಮ್ಯಾಗ ಈ ತರ ಒಂದು ಒಳ್ಳೆ ಓರಿ ಕಟ್ಟಿದ್ರೆ ಬೀಡಿಂಗ್ ಬಿಟ್ರ ಒಂದು ಒಳ್ಳೆ ಹಸುಕ್ ಕಟ್ಟಿದ್ರೆ ಈ ತರ ಕರ ಏನ ಬಿಟ್ರ ಒಂದ್ ಲಕ್ಷ ಒಂದೂವರೆ ಲಕ್ಷ ಕರಾನೇ ಹೋಗುತ್ತೆ ಒಳ್ಳೆ ಹೋರಿ ಕರ ಹಾಕಿಬಿಡ್ರಿ ಎಣ್ಣುಗರ ಹಾಕಿದ್ರು ಒಂದ್ ಲಕ್ಷಕ್ ಹೋಗತ್ತೆ ಅಂದ್ರೆ ಒಳ್ಳೆ ಸೆಲೆಕ್ಟ್ ಮಾಡಿ ಈ ತರ ಒಳ್ಳೆ ಜಾತಿ ಓರಿ ಹಾಕಿ ಸೆಲೆಕ್ಟ್ ಮಾಡಿ ಬಿಡಿಂಗ್ ಮಾಡ್ಬಿಟ್ರೆ ಒಳ್ಳೆ ಕರು ಉಟುತ್ತ ನೀವ್ ಎಲ್ಲಿಂದ ತರ್ತೀರಿ ಸರ್ ನಮ್ದು ಲೆಕ್ಕ ಎಲ್ಲ ಈ ಕಡೆ ಮೈಸೂರು ಮಂಡ್ಯ ರಾಮನಗರ ಮಾಗಡಿ ಕನಕಪುರ ಈ ಲೈನ್ ಎಲ್ಲಾ ಸುತ್ತ ಇದ್ರಿ ಈ ಪಡೆ ಆಂಧ್ರಕ್ಕೂ ಹೋಯ್ತಾ ಇದ್ರಿ ಈ ಲೈನ್ ಎಲ್ಲಾ ಹೋಗಿ ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ತುಮಕೂರು ಸಿದ್ಧಗಂಗೆ ಎಲ್ಲಾ ಜಾತ್ರೆಗೂ ಹೋಯ್ತಾ ಇದ್ರೆ ಎಲ್ಲಿ ಚೆನ್ನಾಗಿರತ್ತೆ ಅಲ್ಲಿ ಹೋಗಿ ಜೊತೆಗೆ ನೀವು ಮಾತಾಡ್ಬೇಕಾದ್ರೆ ಹೇಳಿದ್ರೆ ನಾಲ್ಕು ಸ್ಟೇಟ್ ಜನ ಬರ್ತಾರ ನೀವು ಯಾವ ಯಾವ ಸ್ಟೇಟ್ ಕೊಟ್ಟಿದ್ರಿ ಎಲ್ಲೆಲ್ಲಿ ದೂರ ದೂರಕ್ಕೆ ಎಲ್ಲಿ ಕೊಟ್ಟಿದ್ರಿ ದೂರದ ಅಂದ್ರ ಈ ಕಡೆ ಮೈಸೂರಲ್ಲಿ ಚಿಕ್ಕಮಂಗ್ಳೂರು ದೊಡ್ಡಬಳ್ಳಾಪುರ ಆಮ್ಯಾಗ ಈ ಕಡೆ ಮಹಾರಾಷ್ಟ್ರನು ಹೋಗಿದ್ದೆ ಬೀಜ್ ಬೀಜದೋರಿ ಅಂದ್ರ ರನ್ನಿಂಗ್ ಹೋಗೋದ ಕ್ರಾಸಿಂಗ್ ಹೋಗಿಲ್ಲ ಆ ರನ್ನಿಂಗ್ ಬೀಜ್ ದೋರಿನ ಆಮ್ಯಾಗ ಸ್ವಲ್ಪ ರನ್ನಿಂಗ್ ಈ ಕಡೆ ಆಂಧ್ರಕ್ಕೂ ಹೋಗಿದೆ ನನ್ನ ನನ್ನೂರಿ ಆಂಧ್ರ ಕೂಡ ಹೋಗಿದೆ ಈ ತರ ಆಮ್ಯಾಗ ಸೇಲಂ ಸೈಡ್ ರೇಸ್ಕಾ ರೇಸ್ಕಾ ಆಮೇಲೆ ಜಲ್ಲಿ ಕಟ್ಕು ಹೋಗೋದು ನಮ್ದು ಈ ತರ ನಾಲ್ಕು ಇದು ಲಾಭ ಹೇಳಿದ್ರಿ ಸ್ವಾಮಿ ನಾ ಸ್ವಲ್ಪ ನೋಡ್ರಿ ಎದ್ದಂದ್ರ ಅವ ಸ್ನಾನ ಮಾಡ್ಬೇಕು ಎರಡನೇದು ಒಳ್ಳೆ ಬೂಸಾ ತಿಂಡಿ ಕೊಡ್ಬೇಕು ಆಮ್ಯಾಗ ಒಂದೊಂದ್ ಓರಿ ಏನ್ ಮಾಡತ್ತಂದ್ರ ತಿನ್ನಲ್ಲ ಸರಿಯಾಗ ಬೂಸನು ಹುಲ್ಲು ತಿನ್ನಲ್ಲ ಅವಗ್ ತಿನ್ನೋಡ್ಸ್ಬೇಕು ತುಂಬಾ ತೊಂದರೆ ಆಮ್ಯಾಗ ಏನಾಗತ್ತಂದ್ರ ಇದ್ಕಿದ್ದಂಗ ಬಳ್ಳಿ ಇನ್ಫೆಕ್ಷನ್ ಆಗಿಬಿಡ್ತದ ಅದನ್ನ ಏನಾನ ಪಾಪ ನಿಮ್ಮ ಅವ್ರ ಔಷಧಿ ಏನೋ ಇಸ್ಕೊಂಬಂದಿ ಅದ್ ರೆಡಿ ಮಾಡ್ಬೇಕು ಸುಮಾರು ಕಷ್ಟಗಳು ಅಣ್ಣ ಮತ್ತೆ ಸಾಮಾನ್ಯವಾಗಿ ಎಲ್ರು ಹೇಳೋದು ಇದ್ ನೋಡ್ದಾಗ ಆಯ್ತದೆ ಅಂತ ಅದೇ ಅದೇನ್ ಭಯ ಇಲ್ವಾ ನಿಮ್ಗೆ ನಮ್ಗೆ ಆಯಿದ ಪತಿ ನಮಗ್ ಸ್ವಲ್ಪ ರಪ್ ಇದ್ರೇನೆ ನಮ್ಗ್ ಚಂದಣ ಸ್ವಲ್ಪ ಹಾಯಿಗೆ ಬಂದ್ರೇನೆ ಹಸು ಇಡ್ಬೇಕಾದ್ರೇನೆ ಭಯ ಬೀಳ್ತಾರೆ ಇತ್ತೀಚೆಗೆ ಹೊಸ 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 ರೈತರು ಬಂದು ಬೆಂಗಳೂರಿನ ಸಿಟಿಯಿಂದ ಬರೋ ರೈತರು ಹಸು ಬರ್ತಾರೆ ಅವ್ರು ಹಸುಗೆ ಭಯ ಬೀಳ್ತಾರೆ ಈ ಓರಿನ್ ನೋಡಿದ್ರೆ ಅವ್ರ ಇನ್ನೂ ಎದ್ರಕಂತಾರೆ ಅದ್ ನೀವು ಧೈರ್ಯವಾಗಿ ಇಷ್ಟೊಂದು ಇದ್ರ ಕಟ್ತೀರಲ್ಲ ಭಯ ಅನ್ಸಲ್ವಾ ನಮ್ದೇನಂದ್ರಣ್ಣ ಸುಮಾರು ಓರಿ ನಾನು ಮಾರ್ತಾ ಇದೀನಿ ಮಾರಾಟ ಮಾಡ್ತಾ ಇದೀನಿ ನನ್ನ ಲಾಭಕ್ಕಂತೆ ಮಾರಾಟ ಮಾಡಲ್ಲ ನಮ್ದು ಒಳ್ಳೆ ಬದುಕಿದ್ದ ಅಂದ್ರೆ ಒಂದು ಕೈ ಬದಲಾವಣೆ ಕೊಟ್ಟರು ಅಂದ್ರೆ ನಮ್ಮ ಒಂದು ಹೆಸ್ರು ಹೊಳಿತೆ ಇನ್ನೊಂದಿನ ನಮ್ಮ ಹತ್ರ ತಡ್ಕೊಂಡ್ಬತ್ತಾರೆ ಓ ಅವ್ರ ಕೈ ಗುಣ ಚೆನ್ನಾಗಿರುತ್ತೆ ಅವ್ರ ಲಾಭ ಬಗ್ಗೆ ಓರಿ ಮಾಡಲ್ಲ ಚೆನ್ನಾಗಿರುತ್ತೆ ಅನ್ಬಿಟ್ಟು ನಮ್ಮ ಹತ್ರ ತಡ್ಕೊಂಡ್ಬಂದ ಅವ್ರೆ ಆತರ ಪಾರ್ಟ್ಗಳೇ ನಾನು ಎಷ್ಟೋ ಓರಿ ಕೊಟ್ಟಿದ್ದಿಲ್ಲ ನೀವು ಎಷ್ಟೋ ಓರಿ ಕಟ್ಟಿದ್ರೆ ಅಣ್ಣ ನನಕ್ಕೇನು ವಯಸ್ಸೇನು ಜಾಸ್ತಿ ಇಲ್ಲ ನಮ್ಮ ನಮ್ಮಂತರ ಕರ್ನಾಟಕ ಆಗ್ಲಿ ಆಂಧ್ರ ಆಗ್ಲಿ ನಮ್ಮಂತರಿಕರಲ್ಲ ಎಂತ ದೊಡ್ಡ ಪಾರ್ಟ್ಗಳಲ್ಲ ಅವ್ರ ಅವ್ರ ಬಗ್ಗೆ ನಾವ್ ಅಷ್ಟ್ ವರಿ ಕಟ್ಟಿದ್ರ ಅಂತ ಹೇಳುದ ತಪ್ಪು ನಾಲ್ಕು ಕಟ್ಟಿದೀನಿ ನಾನ್ ಈ ವರ್ಷ ಮಟ್ಟು ಇವು ಎರಡ್ ಸಾವಿರದ ಇಪ್ಪತ್ತು ಮೂರು ಇಪ್ಪತ್ನಾಲ್ಕಿಂದ ನಲವತ್ತ್ ನಾಲ್ಕ ವರಿ ಮಾರಿದ್ವಿ ನಲವತ್ ನಾಲ್ಕೋರಿ ಮಾರಿದ್ರಿ ಅದ್ರಾಗ ಈ ವರಿದು ಎಷ್ಟು ವ್ಯಾಲ್ಯೂಷನ್ ಆಗಿದೆ ಯಾರಾದ್ರು ಕೇಳವರ ಕೇಳ ಕೊಡ್ತೀರಾ ಕೊಡ್ತೀನಿ ನಾ ಇದವರಿಗ್ ಕೊಡಲ್ಲ ಅಂತ ಮಾಡ್ಕೊಂಡಿದ್ದ ನೆನ್ನೆ ಒಂದ್ ಪಾರ್ಟಿ ಬಂದು ವ್ಯಾಪಾರ ಮಾಡ್ಬಿಟ್ಟು ಬಿಟ್ಟ ಹೋಗವ್ರ ಇದಕ್ ನಾ ನಾನ್ ವ್ಯಾಪಾರ ಕೊಡ್ತೀನಿ ಇದವರಿಗ್ ಕೊಡಲ್ಲಾ ಅಂತ ಮಾಡ್ಕೊಂಡಿದ್ದ ಒಂದ್ ಪಾರ್ಟಿ ನಮ್ಗೆ ಪಾರ್ಟಿನೇ ವ್ಯಾಪಾರ ಮಾಡ್ಬಿಟ್ಟು ಹೋಗಾವ್ರೆ ಏನ ನಾ ವ್ಯಾಪಾರ ನಂಗ್ ಸೆಟ್ ಆದ್ರೆ ಕೊಡ್ತೀನಿ ಇದುವರೆಗೆ ಕೊಡಲ್ಲ ಅಂತ ಮಾಡ್ಕೊಂಡಿದ್ದೆ ಅನ್ಬಿಟ್ಟು ಎರಡಲ್ ಇನ್ನು ಎರಡಲ್ಲಿ ಸಮ ಕೂಡ ಬರೀಲ ಅದು ಯಾವ ಅಣ್ಣ ಅಲ್ಲು ಬಂದ್ ನೋಡಿ ತರ ಎರಡಲ್ಲಿ ಉಟ್ಬೇಕು ಇದು ಕ್ರಾಸ್ ಆಗಿ ಹಿಂಗ್ ಉಟ್ಟಿದ್ರ ಕೊಡ್ಲಲ್ಲಿ ಬರುತ್ತೆ ಆ ಅಲ್ಲು ಬಂದು ಎಂಟಲ್ಲಿ ಇರ್ಬೇಕು ಇದಕ್ಕ ಒಂದಲ್ ಕಡಿಮೆನೇ ಇದೆ ಅದು ಹಿಂದ್ಗಡೆ ಆರಲ್ ಹುಟ್ಟುತ್ತ ಅಂತ ಹಿಂದ್ಗ ಹೇಳ ನಾನು ಸುಮಾರು ಓರಿ ತಂದೆ ಅಲ್ಲಿ ನೋಡಿ ವಯಸ್ಸು ನೋಡಿ ಅಂದ್ರ ಇದು ಇವಾಗ ಎರಡಲ್ಲು ಇದು ಕರ ಅಂತ ಒಂದು ಲೆಕ್ಕ ಎರಡಲ್ಲು ಎರಡಲ್ಲ ಅಂದ್ರ ಸ್ವಲ್ಪ ಕರ ನಾಲ್ಕಲ್ ಅಂದ್ರ ಮೀಡಿಯಮ್ ಆರಲ್ ಬಂದ್ರ ಒಳ್ಳೆ ಸೈಜ್ ಓರಿ ಅನ್ನೋದು ಆಮ್ ಏನಂದ್ರಣ ಸುಳಿ ಇರೋಕಿಲ್ಲ ಇವಾಗ ನೀವು ಮಾಮೂಲಿ ಎತ್ಕಟ್ಬೇಕಾದ್ರೆ ಹಲವಾರು ನೋಡ್ತಾರೀಜ್ ದೋರಿ ಹೆಂಗ್ ಸೆಲೆಕ್ಷನ್ ಮಾಡ್ತೀರಾ ಬೀಜ ದೋರಿ ರೇಕ್ ನೋಡ್ರಿ ಈ ತರ ಎರಡ್ ರೇಕ್ ರೇಕ್ ಈ ನತ್ತಿ ಬಂದ ಜಾಸ್ತಿ ಆಗಲ ಇದ್ರ ಸ್ವಲ್ಪ ಸುಮಾರು ಜನ ಲೈಕ್ ಮಾಡಲ್ಲ ಕೊಂಬ ಚಿಕ್ಕದಾಗಿರ್ಬೇಕು ಸಣ್ಣ ಮುಡ್ ಅದೇ ನತ್ತಿ ಚಿಕ್ಕದಾಗಿರ್ಬೇಕು ಇವು ಮಕ್ಕ ಸ್ವಲ್ಪ ಉದ್ದ ನೋಡ್ರಿ ಗುಂಡಿಗೆ ಹೆಂಗಿರ್ಬೇಕು ಗುಂಡಿಗೆ ತರ ಅದೇ ಗಂಗ ತೋಳ ಕೆಳಕ್ ಹಿಂಗ ಹಿಂಗ ಅಂದ್ರ ಅದು ಬೀಜ ಸುಮಾರು ಜನ ಕಟ್ಟಲ್ಲ ಕತ್ತು ನೋಡ್ರಿ ಕತ್ತು ಗುಂಡಿಗಂಗೆ ಆಮೇಲೆ ನೋಡ್ರಿ ಮೋಪುರ ಆ ಕಡೆ ಈ ಕಡೆ ಇದ್ ಮಾಡಲ್ಲ ಮೋಪುರ ದಪ್ಪ ಇರ್ಬೇಕು ಬಣ್ಣ ಬಣ್ಣ ಮ್ಯಾಗೆ ತೆರ ಇರ್ಬೇಕ ಇಲ್ಲಿ ಸುಳಿ ಮೂರೇ ಸುಳಿ ಒಂದು ಎರಡು ಮೂರ್ ಸುಳಿ ಇದ್ರು ಅದಕ್ಕೆ ಸರಿ ಆಯ್ತನ ನೆತ್ತ್ಮ್ಯಾಗ ಒಂದ್ ಸುಳಿ ಇಲ್ಲೊಂದ್ ಸುಳಿ ಇಲ್ಲೊಂದ್ ಸುಳಿ ಆ ಕಡೆ ಈ ಕಡೆ ಬಂದ್ರೆ ಸ್ವಲ್ಪ ತಪ್ಪು ಬರುತ್ತೆ ಈ ಊರಲ್ಲಿ ಏನು ತಪ್ಪಿಲ್ಲ ಇದ್ರಲ್ಲಿ ಏನೂ ತಪ್ಪು ಬರಲಿಲ್ಲ ಅದೇ ಅಲ್ಲೂ ಒಂದ್ ಸ್ವಲ್ಪ ಇದಾಗಿದೆ ಅದು ಉಟ್ಕೊಂಡ್ ಹಾ ಬರುತ್ತಾನ ಸುಮಾರು ಇದಕ್ಕ ಮೈಸೂರ್ ಸೈಡ್ ಎಲ್ಲ ಕರ ಹುಟ್ಟಿದೇವ್ ಐ ಕ್ಲಾಸ್ ಕರ ಹುಟ್ಟಿದ್ರಣ್ಣ ನಾವು ಕೆ ಆರ್ ಪಟ್ಟ ಸ್ವಾಮಿ ಅನ್ಬಿಟ್ಟು ಮೈಸೂರಲ್ಲಿ ಕೆ ಆರ್ ಪಟ್ಟ ಸ್ವಾಮಿ ಅನ್ಬಿಟ್ಟು ಅವ್ರ ಹತ್ರ ತಂದ ಚಿಕ್ಕರಲ್ಲೇ ನಾನೇ ತಂದು ಅಲ್ಲಿ ಕೊಟ್ಟಿದ್ದೆ ತಿರ್ಗ ಬಾಕಿ ಅವ್ರು ದೊಡ್ಡದ್ ಮಾಡಿ ನಮ್ಗೆ ಕೊಟ್ಟಿದ್ದಾರೆ ಅಲ್ಲಾ ಅದನ್ನ ಹೇಳೋಕ್ ಬರೋದೇ ಅದು ಅವ್ರ ಅವ್ರಿಗೆ ಕೊಡ್ತೀನಿ ನಾನು ಹೆಚ್ಚು ಕಮ್ಮಿ ಈ ರೇಟ್ ಆ ರೇಟ್ ಅನ್ನೋಲ್ಲ ಆಮೇಲೆ ನಾನ್ ನನ್ಕೆ ಇಷ್ಟೇ ಬರ್ಬೇಕ್ ಅನ್ನೋದೇನಿಲ್ಲಾ ಅದು ಋಣ ಎಷ್ಟಿದೆ ಅಷ್ಟದ ಇದ್ ಮಾರ್ತಾರೆ ವ್ಯಾಪಾರ ಕುತ್ಕೊಂಡ್ ಜಾಗ ಇಲ್ಲ ಮುಂದೆ ಹಂಗ ಇಲ್ಲ ಹಿಂಗ ಆಗತ್ತನಾ ಒಂದು ಖುಷಿ ಇದೆ ಅಣ್ಣ ನಮ್ಗೆ ಇದು ಹೋರಿ ಸಾಕಿದ್ರ ಈಗ ನಾವು ಸುಮಾರು ಎಷ್ಟು ಕಿಲೋಮೀಟರ್ ಬಂದಿರ್ತೇವೆ ಅಲ್ಲಿಂದ ಆ ಸುಮಾರ್ ಎಂಬತ್ತರಿಂದ ಎಂಬತ್ ಕಿಲೋಮೀಟರ್ ಸರ್ ಕಾರಣ ಏನ್ ಗೊತ್ತಾ ಈಗ ವ್ಯಾಲ್ಯೂಯೇಷನ್ ಪ್ರಕಾರ ನೋಡೋದಲ್ಲ ಈಗ ಕೋಟ್ಯಂತ ರೂಪಾಯಿ ಕಾರ್ ಈಗ ಎರಡ್ ಕೋಟಿ ಮೂರ್ ಕೋಟಿ ಕಾರ್ ಇಟ್ಕೊಂಡು ನೂರಾರು ಕೋಟಿ ಆಸ್ತಿ ಇಟ್ಕೊಂಡಿರೋ ಹತ್ರ ನಾವ್ ಹೋಗಲ್ಲ ನಾವು ಅಲ್ಲಿಂದ ಅವ್ರನ್ನೆಲ್ಲಾ ಬಿಟ್ಟು ನಿಮ್ಮನ್ನ ನಿಮ್ಮತ್ರ ಹತ್ರ ಬಂದಿರೋದ್ರ ವಿಶೇಷನೇ ಇದು ಅಂತ ನಾಲ್ಕು ಜನ ನಿಮ್ ಹತ್ರ ಬರ್ತಾರಂದ್ರೆ ಅವ್ರ ವ್ಯಾಲ್ಯೂ ಜಾಸ್ತಿನ ನೀವ್ ವ್ಯಾಲ್ಯೂ ಜಾಸ್ತಿನಾ ಅಂತ ನೀವೇ ಕೆ ಸರ್ ನಮ್ ವ್ಯಾಲ್ಯೂ ಇಲ್ಲ ಈ ಬಸವಣ್ಣ ದೇವ್ರ ವ್ಯಾಲ್ಯೂ ಯಾಕಂದ್ರ ಬಸವಣ್ಣ ದೇವ್ರ ಚೆನ್ನಾಗಿರೋದಕ್ಕೆ ಎಲ್ಲಾ ಜಾಗ ಉಡ್ಕೊಂಬತ್ತಾರ ನಮ್ನ ನೋಡ್ಕೊಂಡು ಬರಲ್ಲ ಬಸವಣ್ಣ ದೇವ್ರ ಅದ್ ಎಲ್ಲೇನೂ ಇರ್ಲಿ ಒಳ್ಳೆ ಪದಾರ್ಥ ಅಂದ್ರ ಅದ್ ಯಾವ ಕಡೆ ಮೂಲೆಗಿದ್ರು ಆ ಬಸವಣ್ಣ ದೇವ್ರನ್ನ ಹೋಗಿ ಸೆಲೆಕ್ಟ್ ಮಾಡಿ ಅವ್ರ ತಕೊಂಡ್ ಹೋಯ್ತಾರೆ ಇಂಥವ್ರ ಜಾಗೆ ಇರ್ಬೇಕನ್ನೋದೇನು ಇಲ್ಲ ಯಾರ್ ಚೆನ್ನಾಗ್ ಕಟ್ಟಾವ್ರು ಆ ಜಾಗ ಹೋಗಿ ಪ್ರೇಸ್ ಒಳ್ಳೆ ರೇಟ್ ಕೊಟ್ಟು ಹಾಕೊಂಡ್ ಹೋಯ್ತಾರ ಅಣ್ಣ ಲಾಸ್ಟ್ ಕಡೆಗೆ ಅದೇ ಹಳ್ಳಿಕರು ಹಸು ಕೊಟ್ಟೋರ್ಗೆ ಓರಿ ಕಟ್ಟೋರಿಗೆ ಟೋಟಲಿ ಗೋವು ಮೇಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹಣ ನನ್ಕೇನಂದ್ರ ನಮ್ ಹುಡುಗನು ಇಂಜಿನಿಯರಿಂಗ್ ಇಂಜಿನಿಯರಿಂಗ್ಸನ ಕೆಲಸ ಇದ್ದ ಹೊಸರಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತದ್ದ ಅವನು ಕರ್ಕೊಂಡ್ ಬಂದ್ ನಾನ್ ಓರಿ ಮೇಸ್ ಅಂತ ಮಡಗಿದ್ದೀನಿ ನಾವು ಯಾಕಂದ್ರ ನನ್ಕೊಂದ್ ನಮ್ಮ ನಮ್ ತಾತಾ ತಾತಾರ ಮಾಡಿದ್ರು ಅಪ್ಪರ್ ಮಾಡಿದ್ರು ಇವ ನಾ ಮಾಡ್ತೇವೆ ನಮ್ಮ ಮಗನು ಇದೇ ಮಾಡ್ಲಿ ಅಲ್ಲಿ ಇಂಜಿನಿಯರ್ ಕೆಲ್ಸಕ್ ಹೋಗಿ ಅಲ್ಲಿ ದುಡ್ಕೊಂಡ್ ಮಾಡುದ್ ಬಿಟ್ಟ ಇದೊಂದ್ ಮಾಡಿದ್ರೆ ಈ ಬಸವಣ್ಣ ನಾವ್ ಸೇವೆ ಮಾಡ್ಕೊಂಡಿದ್ರೆ ಇನ್ನು ನಮ್ ಪುಣ್ಯ ಬರ್ತದೆ ಎರಡನೇ ನಮಗೆ ಒಳ್ಳೇದ ಆರೋಗ್ಯ ಕೊಡ್ತವೆ ನಾವ್ ಹೋಗಿ ಅಲ್ಲಿ ಕಂಪನಿ ಕೆಲಸ ಮಾಡ್ಕೊಂಡು ಒಂದು ರೂಪಾಯಿ ದುಡ್ಡು ತುಂಬ್ಕೊಂಡು ನೋಯ್ ನೋಡಿ ಇದ್ ಮಾಡ್ಕೊಂಡು ಓರಿ ಬಸವಣ್ಣ ದೇವ್ರ ಸೇವೆ ಮಾಡ್ಕೊಂಡು ಏನು ರೋಗ ಚೆನ್ನಾಗಿದ್ರೆ ಅದೇ ನಮ್ಕೊಂಡು ಸಂತೋಷ ಅನ್ನೋದು ಸಾಕ್ಲಿ ಇನ್ನು ತುಮಾರು ಜನ ಸಾಕ್ಲಿ ಅಲ್ಲ ಇದ್ರಿಂದ ನೀವೇನೇನು ನೀವೇನು ಕಲ್ತಿದಿರ ಇದ್ರಿಂದ ಅಂದ್ರ ಅದೇನ ಮೇಯ್ನು ನಮ್ಕ ಇದು ಸಾಕು ಮೈನು ಎರಡನೇದು ಇದರಿಂದ ಸುಮಾರು ಜನ ಫ್ರೆಂಡ್ಶಿಪ್ ಆಗವ್ರೆ ಸುಮಾರು ವಿಲೇಜ್ ಇಂದ ನಮ್ಗ್ ರೆಸ್ಪೆಕ್ಟ್ ಕೊಡ್ತಾರೆ ಯಾತ್ ಬಸವ್ ದೇವ್ರಿಂದ ಯಾವ ಏರಿಯಾಕ್ ಹೋದ್ರೆ ಶ್ರೀಕಂಠಪ್ಪ ಅಂದ್ರೆ ಓ ಓರಿ ಅಂತ ಒಂದು ವಿಶೇಷ ಬರುತ್ತೆ ಹೆಸರು ಯಾಕೆ ಬರ್ತದಂದ್ರೆ ಈ ಬಸವಣ್ಣ ದೇವ್ರ ಸಾಕಿದ್ರಿಂದ ನಮ್ಗೆ ಹೆಸರು ಬರುತ್ತೆ ಸಿನಿಮಾ ಮಾಡಿದ್ರು ಸಿನಿಮಾ ಹೀರೋ ಸಿನಿಮಾ ನಟನೆ ಮಾಡೋರು ಹೀರೋ ಅನ್ಸ್ಕೊಂತಾರೆ ಅದೇ ಅದೇ ನೀವು ಓರಿಕಟ್ಟು ಹೀರೋ ಹೀರೋ ಇಲ್ಲ ಸರ್ ನಮ್ಮಂತ ಹಿರಿಯಕರ ಅವ್ರು ಕರ್ನಾಟಕ ಆಗ್ಲಿ ಎಲ್ಲಿ ಆಗ್ಲಿ ತುಂಬಾ ದೊಡ್ಡ ಅವರಲ್ಲಿ ಯಾವ್ದು ಅವ್ರು ಕಲ್ಸಿ ಕೊಟ್ಟಿರೋದು ಒಂದು ಇದ್ರಲ್ಲಿ ಹಂಗ ನಾವು ಇದು ಮಾಡ್ತಾ ಇದ್ದೀರಿ ಹೂ ಮಾಡ್ತಾ ಇದ್ದೀರಿ ಯಾಕಂದ್ರೆ ನಾವೇ ದೊಡ್ಡದು ಸಾಕುರು ಅಂತ ಅಲ್ಲ ತಪ್ಪು ಹಂಗೆ ನೀವು ಹಳ್ಳಿಕರು ಕಟ್ಟುದ್ರೆ ಇನ್ನೂ ಹೆಚ್ಚು ಒಳ್ಳೊಳ್ಳೆ ಹೊರಿ ಕಟ್ಟ್ರಿ ಹೆಚ್ಚಿಗೆ ಕಟ್ಟ್ರಿ ಹೆಚ್ಚು ಜನಕ್ಕೆ ನೀವು ತಲುಪ್ಸಂಗ್ ಮಾಡ್ರಿ ಅದೇ ಆಗ್ಲಿ ಹಳ್ಳಿಕರು ಚೆನ್ನಾಗ್ ಉಟ್ಲಿ ಬೆಳಿಲಿ ಅದೇ ಇವಾಗ ಇವಾಗ ಆಲ್ರೆಡಿ ನನ್ನ ಹತ್ರ ನಾಕುವರೆ ಇವೆ ಅಲ್ಲಿ ತೋರ್ ನಾಲ್ಕು ವೋರಿ ಇದೆ ನಮಗ ಅದೊಂದು ಕಟ್ಬೇಕು ಒಂದ್ ಕಟ್ಕೊಂಡ್ರೆ ಸ್ವಲ್ಪ ನಾಲ್ಕು ವರೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ ನಾವು ನಿಮಗೆ ಹೆಚ್ಚು ಇನ್ನು ಈ ಬಸಪ್ಪನ ಸೇವೆ ಮಾಡುವಂತ ಯೋಗ ಬರ್ಲಿ ಪ್ರಾರ್ಥನ ಹಂಗಾಗಿ ಇಷ್ಟು ಮಾಹಿತಿ ಹೇಳಿದಕ್ಕೆ ನಿಮ್ಗೆ ಧನ್ಯವಾದ ನಮಸ್ಕಾರ ಎಲ್ಲಾರ್ಗು ಒಳ್ಳೇದಾಗಲಿ